ಗ್ರಾಮಾಡಳಿತ ಅಧಿಕಾರಿಗಳ ಬೇಡಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟ ಅವಧಿಗೆ ಎರಡನೇ ಹಂತದ ಮುಷ್ಕರ. ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆ ಹಾಗೂ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿಗೆ ಮುಷ್ಕರ ನಡೆಸಲಾಗಿದೆ. ಗ್ರಾಮಾಡಳಿತ ಅಧಿಕಾರಿಗಳ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿಕೊಡಿ ಎಂದು ಪ್ರತಿಭಟನೆ ಮಾಡಲಾಗುತ್ತಿದ್ದು, ಈ ಮುಷ್ಕರವು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಯಾವ ಅಧಿಕಾರಿಗಳು ಸ್ಪಂದನೆ ನೀಡದೇ ಇರುವುದು ಶೋಚನೀಯವಾಗಿದೆ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಸೌಲಭ್ಯಗಳನ್ನು ಒದಗಿಸಿಕೊಡಿ. ಇವುಗಳನ್ನು ಯಾವುದೇ ಕೊಡದೆ ಕೆಲಸ ಮಾಡು ಅಂದರೆ ಹೇಗೆ ಮಾಡಲು ಸಾಧ್ಯ? ಕೂಡಲೇ ಸರ್ಕಾರ ಮನಗಂಡು ನಮಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಿ ಎಂದು ಮುಷ್ಕರ ಮಾಡಲಾಗುತ್ತಿದೆ.
ಸಮಸ್ಯೆಗಳು ಹಾಗೂ ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಮುಷ್ಕರವನ್ನು ಆಯೋಜಿಸಿದ್ದು, ಇಂದು ನಾಲ್ಕನೇ ದಿನದ ಮುಷ್ಕರಕ್ಕೆ ನಾವು ಕಾಲಿಟ್ಟಿದ್ದೇವೆ. ಮೊದಲನೇ ಹಂತದ ಮುಷ್ಕರವನ್ನು ಕಳೆದ ನಾಲ್ಕು ತಿಂಗಳುಗಳ ಹಿಂದೆ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸುವುದಾಗಿ ಭರವಸೆಯನ್ನು ನೀಡಿತ್ತು. ಕಳೆದ ನಾಲ್ಕು ತಿಂಗಳುಗಳ ಕಾಲ ನಾವು ಕಾಯ್ತಾನೇ ಇದ್ವಿ. ಆದರೂ ಸಹ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯ ನಮಗೆ ಸ್ಪಂದನೆ ಸಿಗಲಿಲ್ಲ. ಅದರ ಬದಲಾಗಿ ಹೆಚ್ಚುವರಿ ಕೆಲಸದ ಹೊರೆಗಳನ್ನು ಕೊಡ್ತಾನೆ ಬಂದರು. ನಮ್ಮ ಮೂಲಭೂತ ಸೌಲಭ್ಯಗಳ ಕೊಡೋದಕ್ಕೆ ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ಮೂಲಭೂತ ಸೌಲಭ್ಯಗಳನ್ನು ಇವ ಈವರೆಗೂ ಒದಗಿಸಿಲ್ಲ. ಅಲ್ಲದೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಅಂತರ್ಜಿಲ್ಲಾ ವರ್ಗಾವಣೆಗೆ ಅಥವಾ ನಮ್ಮ ವಿಕಲಚೇತನ ಹಾಗೂ ಮಹಿಳೆಯರಿಗೆ ನಿಯೋಜನೆಗಳನ್ನು ನಾವು ಕಲ್ಪಿಸಿಕೊಡಬೇಕು ಆದ್ಯತೆಯ ಅನುಸಾರ, ಮತ್ತು ನಮ್ಮ ಸಮಿತಿಯ ಮುಂದ್ಗಡೆ ಎಲ್ಲ ಯೋಗ್ಯಕರವಾಗಿ ತಾವು ಚರ್ಚೆ ಮಾಡಿ ಪರಿಶೀಲಿಸಿ ಅಂಥವ್ರಿಗೆ ನಿಯೋಜನೆಗಳನ್ನು ತಾವು ಕಲ್ಪಿಸಿಕೊಡ್ಬೇಕು ಅಂತ ಆಗ ಆ ಮಾನವೀಯತೆ ದೃಷ್ಟಿಯಿಂದನೂ ಸಹ ಪರಿಗಣನೆಗೆ ತಗೊಳ್ಳಿ ಅಂತ ಹೇಳಿ ನಾವು ಸಂಘಟನೆಯಿಂದ ಸಾಕಷ್ಟು ಬಾರಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗೂ ಸಹ ಈವರೆಗೂ ಕೂಡ ಸರ್ಕಾರದಿಂದ ಯಾವುದೇ ಧನಾತ್ಮಕ ಪ್ರತಿಕ್ರಿಯೆ ನಮ್ಗೆ ಸಿಗಲಿಲ್ಲ. ಅದು ಅಲ್ಲದೆ ನಮ್ಮ ರಾಜ್ಯ ಸರ್ಕಾರದಿಂದ ಈಗಾಗಲೇ ಇಪ್ಪತ್ತೊಂದು ಅಪ್ಲಿಕೇಶನ್ಗಳನ್ನು ನಾವು ನಮ್ಮ ಸ್ವಂತ ಫೋನ್ಗಳ ಮೂಲಕವಾಗಿ ಸಾರ್ವಜನಿಕರಿಗೆ ಸೇವೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ವಿ. ಆ ಹಿನ್ನೆಲೆಯಲ್ಲಿ ಒಂದು ಫೋನು ಅಥವಾ ಕ್ರೋಮು ಈ ಥರ ಇನ್ನಿತರೆ ಕಂಪ್ಯೂಟರು, ಪ್ರಿಂಟರು ಈ ಥರ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ನಾವು ಸಾರ್ವಜನಿಕರಿಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ತಲುಪಿಸುವಲ್ಲಿ ಇವು ಎಲ್ಲವೂ ಕೂಡ ಮಹತ್ವಕಾರಿ ಆಗ್ತವೆ ಅನ್ನುವಂಥ ವಿಷಯವನ್ನು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಈವರೆಗೂ ಯಾವುದೇ ಮೂಲಭೂತ ಪರಿಕರಗಳನ್ನು ನಮಗೆ ಒದಗಿಸಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡು ನಂತರ ಇವತ್ತು ನಾವು ಪ್ರತಿಭಟನೆಗೆ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೀವಿ.
ಹೀಗಾಗಿ ಸರ್ಕಾರ ಇದರ ಬದಲಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದರ ಬದಲಾಗಿ ಒತ್ತಡ ತಂತ್ರಗಳನ್ನು ಹಾಕೋದು ಅಥವಾ ಯಾವುದೋ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ವಿಚಾರಗಳಲ್ಲಿ ತಾವು ನಿರತರಾಗಿದ್ದಾರೆ. ಆದರೂ ಪರವಾಗಿಲ್ಲ, ನಾವೆಲ್ಲವಕ್ಕೂ ಸಿದ್ಧವಾಗಿ ಬಂದಿದ್ದೀವಿ. ಅದೇನೇ ಆದರೂ ಕೂಡ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರದ ಪಕ್ಷದಲ್ಲಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ವಾಪಸ್ ಪಡೆಯುವಂಥ ಚಿಂತನೆ ನಮ್ಮ ಸಂಘಟನೆ ಮುಂದಿಲ್ಲ. ಹಾಗಾಗಿ ನಮ್ಮ ಮೂಲಭೂತ ಸೌಕರ್ಯಗಳು ಈಡೇರಬೇಕು, ಆನಂತರ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ ಸಿಗಬೇಕು, ನಮ್ಮ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಪರಿಕರಗಳು ಅವರಿಂದ ಸಿಗಬೇಕು ಅವೆಲ್ಲವೂ ಕೂಡ ಸಿಕ್ಕಾಗ ಮತ್ತು ನ್ಯಾಯಯುತವಾದಂಥ ಅಂತರ್ಜಿಲ್ಲಾ ವರ್ಗಾವಣೆ ನಿಯೋಜನೆಗಳು, ಅಧಿಕ ಒತ್ತಡದ ಹೊರೆಗಳನ್ನು ನಿವಾರಿಸುವುದು, ಇಪ್ಪತ್ತೊಂದು ಮೊಬೈಲ್ ಅಪ್ಲಿಕೇಶನ್ಗಳನ್ನು ಏನು ನಾವು ಮಾಡ್ತಾ ಇದ್ದೀವಿ ಮೊಬೈಲ್ಗಳನ್ನು ಸರ್ಕಾರದಿಂದ ಒದಗಿಸುವಂಥದ್ದು, ಈ ಥರ ಇನ್ನಿತರ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ.
ಇದೇ ಸಂದರ್ಭದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳಾದಂತಹ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಕವಟಕೊಪ್ಪ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘದ ತಾಲೂಕಾ ಅಧ್ಯಕ್ಷ ರಬಕವಿ ಬನಹಟ್ಟಿಯ ಎಐ ಜಮಖಂಡಿ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘದ ತಾಲೂಕಾ ಅಧ್ಯಕ್ಷ ತೇರದಾಳ ಬಸವರಾಜ್ ಗುಂಡಿ, ಶಿರಸ್ತೆದಾರರಾದಂತಹ ರಾಜಶೇಖರ ಸಾತಿಹಾಳ್, ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ್ ವಂದಾಲ್ ಮತ್ತು ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಇದೇ ವೇಳೆ ಸಾಥನ ನೀಡಿದ್ದಾರೆ. Bureau report, Kannada Janashree news, Bagalkot.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.